ಕರ್ಮೀನ್ ಸಾರನ್ನು ಮಾಡಿ ಹಾಕೊಬೇಕು ಅಂತ ಅಂದ್ಬಿಟ್ಟು ಮುಚ್ಕೊಂಡು ಅವ್ರದ್ದು ನೋಡ್ಕೊಂಡು ಅವ್ರಿದ್ರೆ ಸರಿ. ನಮ್ಮ ಇಷ್ಟ, ನಾವು ಏನಾದರೂ ವೀಡಿಯೋ ಮಾಡಾಕೊಂತೀವಿ. ನಮ್ಮ ನಮಗೆ ಬಿಟ್ಟು ನಮ್ಮ ಪರ್ಸ್ನಲ್ ಅದು. ಅದನ್ನ ಯಾಕೆ ಹೇಳ್ಬೇಕು ಬಾಯ್ಬಿಟ್ಟು? ಆಗಿಲ್ಲ ಅಂದ್ರೆ ಸುಮ್ಮನಿರ್ಬೇಕು, ನೋಡೋಕ್ಕಾಗಿಲ್ಲ ಅವ್ರಿಗೆ ಅಂದರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಏನಿಲ್ಲ, ನಮ್ಮಮ್ಮ ಸಾಂಬಾರು ಮಾಡ್ತಿತ್ತು ಒಂದು. ನನಗೆ ಒಂದು ಹಿಂದಿನ ವೀಡಿಯೋದಲ್ಲಿ ಕರ್ಮೀನ್ ಸಾರು ಮಾಡೈತೆ ನಮ್ಮಮ್ಮ ಅಂದ್ಬಿಟ್ಟು ವೀಡಿಯೋ ಹಾಕಿದ್ನಲ್ವ, ಅದರಲ್ಲಿ ಎಷ್ಟೊಂದು ಜನ ರೆಸಿಪಿನೂ ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಅದಕ್ಕೆ ರೆಸಿಪಿನೂ ಮಾ ಅಮ್ಮ ಇನ್ನೊಂದ್ಸರಿ ಮಾಡಿದಾಗ ಹೇಳು, ನಾವು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದ್ನ ನಮ್ಮ ಅವ್ವಂಗೆ. ಸೊ ಇವಾಗ ಮಾಡ್ತಾಯಿದ್ರು. ಸೊ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಶುರು ಮಾಡೋ. ಹಿಂಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊಂಡದೆ. ಬೇಗ ಬೇಗ ಮಾಡು, ಬೇಗ ಬೇಗ ಮಾಡು, ಲೇಟ್ ಆಗ್ಬಿಟ್ಟದೆ ಲೇಟ್ ಆಗ್ಬಿಟ್ಟದೆ ಅಂತ ಬೇರೆ ಅಂತ ಅದೇ.
ಲೇಟ್ ಆಯ್ತು ಇಷ್ಟೊತ್ತಿಗೆ ಆಗಿರೋದು ನಾನು.
ಹಾಂ, ನನ್ನಿಂದನೇ ಲೇಟ್ ಆಗ್ಬಿಡ್ತು. ಏನೂ ಇಲ್ಲ, ಇದು ಕುಕ್ಕರ್ ಕುಕ್ಕರಲ್ಲಿ ಬೇಯಿಸ್ಕೊಬೇಕಂತೆ ತರಕಾರಿಗಳೆಲ್ಲ ಹಾಕ್ಬಿಟ್ಟು.
ಹ್ಞೂ ಎಲ್ಲ ಎಲ್ಲ ಸೇರಿ
ಬದನೆಕಾಯಿ, ಟೊಮೆಟೊ, ಆಲೂಗೆಡ್ಡೆ, ಹಸಿ ಅವರೆಕಾಳು. ಹಸಿ ಅವರೆಕಾಳು ಇಲ್ಲ ಅಂತ ಅಂದರೆ ಒಣ ಅವರೆಕಾಳು ಹಾಕೋಬೇಕಲ್ವ?
ಒಣ ಅವರೆಕಾಳು.
ಒಣ
ಹಾಂ, ಅವತ್ತು ಮಾಡಿದ್ದು ಒಣ ಅವರೆಕಾಳು ಹುರ್ದು ಹಾಕಿದ್ನಲ್ಲ.
ಹಾಂ ಹಸಿ ಅವರೆಕಾಳು ಇಲ್ಲ ಅಂದರೆ ಒಣ ಅವರೆಕಾಳನ್ನ ಹುರ್ಕೊಂಬಿಟ್ಟು ಹಾಕೊಬೇಕು. ಈರುಳ್ಳಿ, ಆಮೇಲೆ ಹುಳಿ, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಹುಳಿ ಬೇಕು ಸ್ವಲ್ಪ ಜಾಸ್ತಿ.
ಸಾಸ್ವೆ ಒಗ್ಗರಣೆಗೆ ಯಾವಾಗ
ಅವೆಲ್ಲ ಹೇಳ್ತೀನಿ ಆಮೇಲೆ. ಇವು ಕರ್ಮೀನು, ಮಾಮೂಲಿ ಕರ್ಮೀನು ಸಾರು ಅಂದರೆ ಕರ್ಮೀನು ಒಂದೆಷ್ಟು ಹುರಿದು ರೆಡಿ ಮಾಡ್ಕೇರವು.
ಹುರ್ಕೆ ಹುರ್ಕೆ
ಎಷ್ಟು ಒಂದು ಎಷ್ಟು ಗ್ರಾಮ್ ಇದಾವವ?
ತೊಳೆದು ಹಾಕ್ಬೇಕು ಅವನ್ನ.
ಹ್ಞೂ ಎಷ್ಟು ಗ್ರಾಮ್ ಇದಾವು?
ಹ್ಞೂ ಅದು ಎಷ್ಟು ಗ್ರಾಮ?
ಒಂದು ನೂರು ಗ್ರಾಮ್ ಇದ್ದಾವೆ.
ನೂರು ಗ್ರಾಮ.
ಒಂದು ನೂರು ಗ್ರಾಮ್ ಅಷ್ಟಕ್ಕೆ ಮಾಡ್ತಿದೆ.
ಹಾಂ, ನೂರು ಗ್ರಾಮ.
ಸೊ ಇಷ್ಟು. ಇವು ಅಲ್ದೇ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಷ್ಟೊಂದು ಬೇಕಲ್ವ ಸಾಂಬಾರ್ಗೆ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ಗಳು ಇವು ಮತ್ತು ಸಾಂಬಾರು ಪುಡಿ ಒಗ್ಗರಣೆಗೆ.
ಒಗ್ಗರಣೆಗೆ ಅಷ್ಟು. ಹಾಂ, ಒಗ್ಗರಣೆ ಸಾಮಾನು ಸಾಂಬಾರು.
ಈಗ ಮಾಡುತ್ತೆ, ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಮೊದಲಿಗೆ ನಮ್ಮಮ್ಮ ಇಲ್ಲಿ ಕುಕ್ಕರ್ ಇಟ್ಕೊಂಡವ್ರೆ.
ಹ್ಞೂ
ಕುಕ್ಕರ್ಗೆ ನೀರು ಹಾಕ್ಕೊಂಡಿದ್ದೀವಿ. ನಮ್ಮ ನಿಮಗೆ ಸಾಂಬಾರು ಎಷ್ಟು ಬೇಕು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳಿ. ಇಂಗ್ರೀಡಿಯೆಂಟ್ಸ್ಗಳು ಅಷ್ಟೇ, ನೀವು ಯಾವ ರೀತಿ ಮಾಡ್ತೀರಾ, ಎಷ್ಟೆಷ್ಟು ಬೇಕು ತರಕಾರಿಗಳು ಅವೆಲ್ಲ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಮೇನ್ ಇಂಗ್ರೀಡಿಯೆಂಟ್ಸ್ ಮಾತ್ರ ಆಲೂಗಡ್ಡೆ, ಬದನೆಕಾಯಿ ಅಲ್ವಾ, ಟೊಮೆಟೊ ಹಣ್ಣು, ಈರುಳ್ಳಿ, ಹುಳಿ ಅಷ್ಟೇ.
ಹ್ಞೂ ಒಗ್ಗರಣೆ ಸಾಮಾನು ಹಾಕ್ತೀನಿ.
ಹಾಂ, ಇದು ಸಾಂಬಾರು ಪುಡಿ.
ಹ್ಞೂ
ಹ್ಞೂ, ಆಮೇಲೆ ಏನು ಗೊತ್ತವ, ಸಾಂಬಾರು ಪುಡಿ ಅಂದಮೇಲೆ ನೆನಪಾಯ್ತು, ಎಷ್ಟೊಂದು ಜನ ಸಾಂಬಾರು ಪುಡಿದು ರೆಸಿಪಿ ಹೇಳಿ ರೆಸಿಪಿ ಹೇಳಿ ಅಂತಿದ್ರು.
ಹ್ಞೂ ಇದಾದಮೇಲೆ ಮಿಕ್ಸಿ ಮಾಡ್ತೀನಿ.
ಕಳಿಸಿರಲ್ಲ, ಕಳಿಸಿದೆ, ಅದನ್ನ ಹೇಳಿದ್ದೀನಿ, ನೀವು ಮಾಡಿ ತೋರಿಸಿ ಅಂತ ಅಂದ್ಬಿಟ್ಟು ಹಾಕಿದ್ರು. ಈಗ ಮಾಡಿರೋ ನಮ್ಮ ಬರೋಷ್ಟ್ರಲ್ಲಿ ಮಾಡ್ಬಿಡ್ತೀರಲ್ವ, ಮದುವೆ ಬರೋಷ್ಟೆಲ್ಲ ಮಾಡಾಗೋಗ್ಬಿಡುತ್ತೆ ತೋರ್ಸೋಕೆ.
ಹ್ಞೂ ನಾನು ಮದುವೆ ನಾವು ಮಾಡಿದ್ರೆ ಈಗ ಮದುವೆಲ್ಲ ಅಲ್ಲೇ ಮಾಡ್ಕೊತಾರೆ ಅವರು, ನೆರೀರು ಅವರೇ ಮಾಡ್ಕೊತಾರೆ.
ಮನೇಲಿ ಮಾಡೋದು ಯಾವಾಗ?
ಹ್ಞೂ, ಆ ನೆರಿ ಮಾಡ್ಕೊತಾರಲ್ಲ, ತೋರ್ಸೊಬ್ರು ಅದು ನೆರೀರು ಮಾಡ್ಕೊತಾರೆ.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟು.
ಮನೆಗೆ ಮಾಡೋದ ಮನೇಲಿ ಅದೇ, ಮನೇಲಿ ಅದೇ, ಮನೇಲಿ ಮಾಡೋದು
ಆಮೇಲೆ ತೋರಿಸ್ತೀನಿ ರೀ. ಇವಾಗ ಮನೇಲಿ ಸಾಂಬಾರು ಪುಡಿ ಎಷ್ಟೊಂದು ಇದ್ದಂತೆ, ಎಷ್ಟು ಹಂಗೂ ಏನಾದರೂ ಬೇಕೇ ಬೇಕು ಅಂದರೆ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಇಷ್ಟು ತಂದ್ಬಿಟ್ಟು ಮಾಡಿ ತೋರ್ಸೋರು ಆಯ್ತಲ್ಲವ?
ಅದೇ. ಹ್ಞೂ
ಹ್ಞೂ, ಹಂಗೆ ತೋರಿಸ್ಕೊಡ್ತೀನಿ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು.
ಎಲ್ಲ ಐಟಮ್ ಮಾಡ್ಕೊಂಡ್ರೆ ಆಯ್ತು.
ಸೊ ಈಗ ಸದ್ಯಕ್ಕೆ ಕರ್ಮೀನ್ ಸಾರು ಮಾಡೋದು ನೋಡ್ಕೊಂಬಿಡಿ.
ಬೇಗ ಲೇಟ್ ಆಗೋದು, ಹುರ್ದ್ಬಿಟ್ಟು ಮಾಡಿದ್ರು ಆಗೋದು ಲೇಟ್ ಆಗುತ್ತೆ.
ಹಾಂ,
ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕುಗ್ಸ್ಕೊತ ಬೇಗ ಆಗೋಯ್ತು.
ಟೈಮ್ ಆಗಿರೋದಕ್ಕೆ ಕುಕ್ಕರಲ್ಲಿ ಹಾಕಿ ಎಲ್ಲ ಕೂಗಿಸ್ಕೊಂಡ್ಬಿಡ್ತಾ ಇದೆ. ಇಲ್ಲಾಂದ್ರೆ ಹೊರಗಡೆನೂ ಬೇಯಿಸ್ಕೊಂಡ್ ಮಾಡ್ಕೋಬೋದಲ್ವವ ಹುರ್ಕೊಂಬಿಟ್ಟು.
ಹ್ಞೂ
ಹ್ಞೂ, ಉಪ್ಪು ಹಾಕ್ಬೇಕಾ ಬೇಯಕ್ಕೆ?
ಹ್ಞೂ ಉಪ್ಪು ಹಾಕ್ಬೇಕು.
ಹಾಂ,
ಹ್ಞೂ ಉಪ್ಪು ಹಾಕ್ಬೇಕು, ಮುಚ್ಚಬೇಕು.
ನಾನು ಈ ಕಡೆ ಬರ್ತೀನಿ, ಆಗ ಹಿಂಗೆ ಕಾಣುತ್ತೆ ಕರೆಕ್ಟಾಗಿ.
ಹ್ಞೂ
ಸಾಂಬಾರ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ಸಾಂಬಾರು ಪುಡಿ, ಉಪ್ಪು ಎಲ್ಲ ಹಾಕ್ಕೊಬೇಕು ಇಷ್ಟೇ. ಇದು ಹಾಕ್ಬಿಟ್ಟು ಈಗ ಉಪ್ಪು ಹಾಕಿ ಮುಚ್ಚೋದಲ್ವೇ ಅಷ್ಟೇ.
ಹ್ಞೂ ಅಷ್ಟೆ
ಹಾಕು, ಅದನ್ನೇ ಹಾಕು
ಅಷ್ಟೆ.
ಇಷ್ಟೇ. ಇದು ಹಾಕಿ ಎರಡು ಕೂಗ ಎರಡು ಕೂಗ್ ಕೂಗಿದ್ರೆ ಎಲ್ಲ ಸಾಂಬಾರು ಅದು ಆಲ್ಮೋಸ್ಟ್ ರೆಡಿ ಆಯ್ತದೆ.
ಎರಡು ಕೂಗು ಸಾಕು.
ಇದಾದಮೇಲೆ ಆಮೇಲೆ ಹುಳಿ ಹಾಕಿ ಒಗ್ಗರಣೆ ಎಲ್ಲ ಮಾಡಬೇಕು.
ಆಮೇಲೆ ಹುಳಿ ಹಾಕಿ ಒಗ್ಗರಣೆ ಮಾಡಬೇಕು.
ಅದನ್ನ ಆಮೇಲೆ ತೋರಿಸ್ತೀನಿ, ಇದು ಕೂಗ್ಲಿ.
ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ
ಆಮೇಲೆ ಏನು ಗೊತ್ತಾವ, ನೀನು ಕರ್ಮೀನ್ ಸಾರು ಮಾಡೋದು ವೀಡಿಯೋ ಫಸ್ಟ್ ಹಾಕಿದ್ನಲ್ಲ, ನಮ್ಮವ್ವ ಕರ್ಮೀನ್ ಸಾರು ಮಾಡೋಳೆ ಅಂದ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೆ.
ಹ್ಞೂ
ನನ್ನ ಮಕ್ಳು ಗಲಾಟೆ ಮಾಡ್ತಾವ್ರೆ. ಆಯ್ ಸುಮ್ಮನೆ ಸದ್ನ ಬೇಡ್ರಿ, ನಾ ವೀಡಿಯೋ ಮಾಡ್ತಾವನೆ, ನಿಕ್ಕೋ ಪ್ಲೀಸ್. ನೋಡ್ರಿ ಅವರಿಬ್ರು ಫುಲ್ ನಿಕ್ಕು ಚಿರು ಮಿತು ಗಲಾಟೆ ಮಾಡಬೇಡ್ರಪ್ಪಾಜಿ ಪ್ಲೀಸ್.
ಫೋನ್ ಮಾಡ್ಬಿಟ್ರಿ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ನಲ್ಲ, ಒಂದು ಎರಡು ವೀಡಿಯೋ ಮುಂಚೆ ಅನಿಸುತ್ತೆ. ಅವಾಗ ಅದು ನೀ ಕರ್ಮೀನ್ ಸಾರು ಮಾಡಿದ್ದೆ ಅಂದ್ಬಿಟ್ಟು ಹಾಕಿದ್ನಲ್ಲವ, ಅವಾಗ ಯಾರೋ ಅಂತಿದ್ರಂತೆ ಕರ್ಮೀನ್ ಸಾರನ್ನು ವೀಡಿಯೋ ಮಾಡಿ ಹಾಕೊಬೇಕೆ, ಅದನ್ನು ತೋರಿಸ್ಕೊಬೇಕೆ ಅಂತ ಅಂತಿದ್ರಂತೆ.
ಹ್ಞೂ ಹ್ಞೂ ತೋರಿಸ್ಕೊಂಡು ಏನು ಕಲಿ ಬಿಡು, ಏನು ಮಾಡೋಕ್ಕಾಗದು ಅನ್ನೋದು ಆಗದೆ ಅಂತಾರೆ ಅಷ್ಟೇ ಹೆಂಗಾರ ಅಂತಾರೆ ಬಿಡು.
ಆಗದೆ ಅಂತಾರೆ. ಅದನ್ನೇ ಇವಾಗ ಅಡುಗೆ ಮಾಡಿ ಎಷ್ಟು ಜನ ವೀಡಿಯೋ ಎಲ್ಲ ಮಾಡಲ್ರೆ ಹಾಂ
ಅದಕ್ಕೆಲ್ಲ ತಲೆ ಕೆಡ್ಸೋಕೆ ಅದಕ್ಕೆಲ್ಲ ತಲೆ ಕೆಡ್ಸೋಕೆ ಹೋಗ್ಬಾರ್ದು ಅಷ್ಟೇ. ಅನ್ನೋರು ಹೆಂಗಾರ ಅನ್ಕೊಂಡು ನಮ್ಗೆ ಸುಮ್ಮನಿರ್ಬೇಕು. ಅದಕ್ಕೆ ತಲೆ ತಲೆ ಕೆಡ್ಸೋಕೆ ಹೋಗ್ಬೋದು, ಅನ್ಕಲಿ ಬಿಡು, ನಮಗೇನು.
ಅನ್ನೋರ
ನಮ್ಮ ಮುಂದೆಗಡೆ ಅಂತ ಕೇಳಬೇಕು ಸುಮ್ಮನೆ.
ಹ್ಞೂ
ಸರಿ, ಹಿಂದೆ ಇಂತ ಯಾರು ಅಂತೀವ್ರು ಅಂತ ಏನು ಗೊತ್ತಿಲ್ಲ, ಅಂತಿದ್ರು ಅಂತಂದರು ಅಷ್ಟೇ. ಹೆಂಗಾರ ಅನ್ಕಲಿ ಬಿಡು, ಅವ್ರಿಗೇನು ನಮಗೇನು ಅಷ್ಟೇ.
ಇಷ್ಟೇ, ಅವ್ರಂದದ್ದು ಅವ್ರಿಗಷ್ಟೇ. ನಮ್ಮ ಮುಂದೆ ಬಂದಂದರೆ ನಾವು ಮಾತಾಡ್ಬೇಕು ಅಷ್ಟೇ
ಅವ್ರು ಅಂತಾರೆ ಅಂತ ನಾವು ಮಾಡ್ಕೊಂಡು ಬಿಟ್ಬಿಟ್ಟಮೆ, ನಾವು ಮಾಡ್ಕೊಂಡು ಉಣ್ತೀವಿ.
ಅಷ್ಟೇ. ಏನು ಗೊತ್ತಾ, ನಮಗೆ ಅಲ್ಲಿ ಯು ಎಸ್ ಅಲ್ಲಿ ಕರ್ಮೀನು ಸೀಗಡಿ ಅವೆಲ್ಲ ಸಿಗಲ್ಲ, ಇಲ್ಲಿಂದ ತಗೊಂಡೋಗಂಗೂ ಇಲ್ಲ.
ಹ್ಞೂ
ಅದಕ್ಕೆ ನನಗೆ ಇಷ್ಟ ಅಲ್ವಾ, ನಾನು ಬಂದಿದ್ದೀನಿ, ನಾನು ಇಷ್ಟ ಅಂದ್ಬಿಟ್ಟು ನಮ್ಮಮ್ಮ ಮಾಡ್ತಾವೆ. ನಂಗೆ ಏನೇನು ಇಷ್ಟ, ಇನ್ನೇನು ಹೊಟ್ಟೋಗ್ಬಿಡ್ತೀನಲ್ವಾ, ಅದಕ್ಕೆ ನೀನು ಮಾಡಿ ತಿನ್ಕೊ, ನಿಂಗೆ ಏನೇನು ಇಷ್ಟ ಹೇಳು ಅವು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದು ಇದು ಅಂದ್ಕೊಂಡು ಮಾಡ್ಕೊಡ್ತಾವೆ.
ಇವತ್ತು ಮಾಡಿ ಶನಿವಾರ ಮ
ಅದು ವೀಡಿಯೋ ಮಾಡಾಕೋದು ನನ್ನ ಇಷ್ಟ, ನೋಡೋರು ಕಷ್ಟ ಆದರೆ ಕಣ್ಣು ಮುಚ್ಕೊಂಡಿರ್ಬೋದು. ನಾನು ಯಾ ಅವ್ನು ಇನ್ನು ಆ ಹೇಳಿದ್ರಲ್ಲ, ಇದು ಕಮೆಂಟ್ ಅಲ್ಲ, ಇದು ಕಮೆಂಟ್ ಅಲ್ಲ, ಯಾರೋ ಹೇಳಿರೋದು ಇದು, ಕರ್ಮೀನ್ ಸಾರನ್ನು ಮಾಡಾಕೊಂಬೇಕೆ ಅಂತ ಅಂದ್ಬಿಟ್ಟು ಮುಚ್ಕೊಂಡು ಅವ್ರದ್ದು ನೋಡ್ಕೊಂಡು ಅವ್ರಿದ್ರೆ ಸರಿ. ನಮ್ಮ ಇಷ್ಟ, ನಾವು ಏನಾದರೂ ವೀಡಿಯೋ ಮಾಡಾಕೊಂತೀವಿ, ನಮ್ಮ ನಮಗೆ ಬಿಟ್ಟು ನಮ್ಮ ಪರ್ಸ್ನಲ್ ಅದು. ಅದನ್ನ ಯಾಕೆ ಹೇಳ್ಬೇಕು ಬಾಯ್ಬಿಟ್ಟು?
ದಡಮ ದಡಮ ದಡಮ
ಆಗಿಲ್ಲ ಅಂದ್ರೆ ಸುಮ್ಮನಿರ್ಬೇಕು, ನೋಡೋಕ್ಕಾಗಿಲ್ಲ ಅವ್ರಿಗೆ ಅಂದರೆ.
ಹ್ಞೂ
ಹ್ಞೂ
ನಿಕ್ಕೋ ನೀರು ಕುಯ್ದಾಡು ಬಾತೆ ಹಿಂಗೆ ಬಟ್ಟೆಗೆಲ್ಲ ಚೆಲ್ಕೊಬಿಟ್ಟ.
ಓ ಚಲ್ಕೊಂಬಿಡಪ್ಪಾಜಿ, ಎತ್ತಿಡವ.
ಹ್ಞೂ ನೋಡಿ, ನಾ ಮಾಡ್ತಿರ್ಲಿಲ್ಲ ಶನಿವಾರ, ನೀನು ನೀವು ಉಣ್ತೀರಿ ಅಂತ ಮಾಡೋದು.
ನಮ್ಮ ಅಮ್ಮವ್ರು ತಿನ್ನಲ್ಲ ಶನಿವಾರ.
ಹ್ಞೂ
ನನಗೆ ಅಂದ್ಬಿಟ್ಟು ನಾನು ಇನ್ನೇನು ನಾಲ್ಕೈದು ದಿನ ಹೊಟ್ಟೋಗ್ಬಿಡ್ತೀನಲ್ಲ ಅಂದ್ಬಿಟ್ಟು ಮಾಡ್ತೀನಿ ತಿನ್ಕೋ ತಿನ್ಕೋ ಅಂದ್ಬಿಟ್ಟು, ನಾಳೆ ಸಂಡೇ ಬೇರೆ ಏನಾದರೂ ಮಾಡ್ಕೊಡ್ತೀನಿ, ಇವತ್ತು ಇದು ತಿನ್ಕೊ ಅಂದ್ಬಿಟ್ಟು ಅದು ಇದು ಅಂದ್ಕೊಂಡು ಮಾಡ್ಕೊಡ್ತಾರೆ.
ನಾಳೆ ಮಾಡಕ್ ಮಟನ್ ಗಿಟನ್ ಚಿಕನ್ ಮಾಡು.
ನೋಡಿ ಸಹಿಸ್ನಾರು, ಏನು ಮಾಡೋಕ್ಕಾದ್ದು, ಹೊಟ್ಟೆ ಉರ್ಕೊಂಡು ಸಾಯ್ತಾರೆ ಹೇಳ್ಬೇಕು ಅಂದರೆ. ಹಂಗಂತಿದ್ರಂತೆ
ಅಲ್ಲಿ ಬಿಡು, ಯಾರು ಹೆಂಗಾರ ಅನ್ಕಲಿ, ಅನ್ಕಲಿ, ಅವ್ರ ಪಡೆಗೆ ಅನ್ಕೋತಾರೆ.
ಅಷ್ಟೇ.
ನಮಗೆ ಗೊತ್ತಿದ್ದೆ ಹಿಂಗೆಲ್ಲ ಅನ್ಕೊಂಡು ಅನ್ಕೋತಾರೆ.
ಹ್ಞೂ, ನಮ್ಮ ಮುಂದೆ ಬಂದಂದ್ರೆ ನಾವು ಮಾತಾಡ್ಬೋದು, ಹಿಂದೆ ಎಲ್ಲ ಅನ್ಕೊಂಡು ಬೊಗಳ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ
ಹ್ಞೂ, ಹಿಂಗೆಲ್ಲ ಇಟ್ಕೊ ಯಾರು ಹಂಗಾರ ಬೋಳ್ಕೊಂಡು ನಮ್ಮ ಪಾಡ್ ನಾವು ಕೇಳಬೇಕು, ಗೊತ್ತಾಗಬೇಕು, ಕೇಳಬೇಕು ಅಷ್ಟೆ.
ಅಷ್ಟೆ. ನನ್ನ ಇಷ್ಟ, ನಾನು ವೀಡಿಯೋ ಮಾಡೋದು ನನ್ನ ಯೂಟ್ಯೂಬು, ನನ್ನ ಚಾನಲ್ಲು, ನನ್ನ ಇಷ್ಟ ಬಂದು ನಾನು ಮಾಡ್ಕೊಂಡು ಹಾಕ್ಕೊತೀನಿ.
ಹ್ಞೂ
Can I take on the shirt?
ಯಾಕಪ್ಪಾಜಿ ನೀರು ಚೆಲ್ಕೊಂಡಿದ್ಯಾವ?
So wet.
ನೀರು ಚೆಲ್ಕೊಂಡು ಬಂದ ನನ್ನ ಮಗ, ಎಟ್ಟು ಮಾಡ್ಕೊಂಡು ನೀರು ಸು ಏನಿಲ್ಲಪ್ಪಾಜಿ, ಇಷ್ಟೇ ಆಗಿರೋದು ಕಂಡು ಬಿಡವ.
ಹ್ಞೂ ಏನು ಹಾಕೊಂತ ಬಿಡುವ.
It came here, here.
ಹಾಂ, ಒಣ ಒಣಗೋಗ್ಬಿಡುತ್ತೆ ಬಿಡು, ಆಟ ಆಡೋ ಕುಣಿಯೋಗು ತಗ ತಗ ಅಂದೆ.
ಆಟ ಆಡೋ ಹಾಕತ್ತೆ ಒಣಗೋಗುತ್ತೆ.
ಹಾಂ, ಏನದು
ಅದೇನು ಏನದು? ಅದು ವಿಜಯ್
ಏನದು?
Lizard.
ನಿಕ್ಕು ನಿಕ್ಕು ನೀನು ತೋರ್ಸಲ್ಲ ತೋರ್ಸಲ್ಲ ಜಾಸ್ತಿ ವಿಡಿಯೋದಲ್ಲಿ ಜಾಸ್ತಿ ತೋರಿಸಿ ಅಂತೀರಿ.
Lizard, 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 lizard.
ಲಿಜರ್ ಲಿಜರ್ Lizard ಲಿಜರ್ ಲಿಜರ್.
ಲಿಸರ್ಡಾ? ಹ್ಞೂ, ಅಲ್ಲಿ ಅಲ್ಲಿ
Yummy.
ಹ್ಞೂ
ನಿಕ್ಕು ನಿನ್ನ ಫ್ರೆಂಡ್ಸ್ಗೆಲ್ಲ ಆಯ್ ಮಾಡಿ ಬಾಯ್ಲಿ, ನೀನು ತೋರ್ಸಲ್ಲ ಅಂತಿದ್ರು ನಡಿ. ಮಿತ್ತು ಮಿತ್ತುನ ಪರಿಚಯ ಮಾಡಿಸ್ಕೊಡು ವಿಡಿಯೋಗೆ.
One star.
ಮಿತ್ತು ಮಿತ್ತು ನೋಡಿಲ್ಲಿ ಪರಿಚಯ ಮಾಡಿಸ್ಕೊಡು ನಿಕ್ಕು, ಯಾರಿದೆ ಹೇಳು.
None.
ಹಾಂ ಹೇಳು per ಹಾಂ ಹಾಂ ಮಿತ್ತು ಏನಾಗ್ಬೇಕು ನಿಂಗೆ?
And this is when this is me too. Hmm?
ತಮ್ಮ, ಅಣ್ಣ ಅಣ್ಣ.
Anna and Baku.
ಅಣ್ಣ ಆಗ್ಬೇಕಾ? ಇಲ್ಲಪ್ಪಾಜಿ, ನಿಕ್ಕುಗೆ ನೀ ಅಣ್ಣ ಅನ್ಬೇಕು, ನಿಕ್ಕುನೇ ದೊಡ್ಡವನ್ ನಿನ್ಗಿನ್ನ.
ಹ್ಞೂ ಹಾಂ, ನಿಕ್ಕು ಅಣ್ಣ ಆಗ್ಬೇಕು ಅಂತ ಹೇಳಿ ಮಿಂತು ಮಿಂತು.
ಹಾಂ ಹೇಳು,
Hmm. But look at our height. Look at our height.
ಹ್ಞೂ
ನಿಕ್ಕುನೇ ಚಿಕ್ಕಲ್ಲ,
Hmm.
ಹ್ಞೂ
ಆದರೆ ನಿಕ್ಕುನೇ ಅಣ್ಣ.
ಇಪ್ಪತ್ತಿನಕ್ಕಷ್ಟೇ.
ಇಪ್ಪತ್ತು ದಿನಕ್ಕೆ.
See, mommy, see, mommy.
ಹಾಂ, ಜಸ್ಟು ಇಪ್ಪತ್ತು ದಿನಕ್ಕೆ ಅಷ್ಟೇ ನಿಕ್ಕು ದೊಡ್ಡವನು. ಇವನು ಡಿಸೆಂಬರ್ ಹದಿನಾಲ್ಕಲ್ವಾ, ನನ್ನ ನಮ್ಮ ನನ್ನ ತಂಗಿ ಮಗ, ನಮ್ಮ ನನ್ನ ತಂಗಿ ಇದ್ದಾಳಲ್ಲ ಅವ್ರ ಮಗ
Actually, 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 see.
ಸೌಮ್ಯ ಮೂರನೇ.
ಸೌಮ್ಯ. ನಾನು ಆದಮೇಲೆ ಇದ್ದಾಳಲ್ಲ ನನ್ನ ತಂಗಿ ಸೌಮ್ಯ, ಅವ್ಳ ಮಗ ಇವನು.
See?
ಡಿಸೆಂಬ ಜನವರಿ ಫೋರ್ತ್ ಹುಟ್ಟಿರೋದು.
See?
ಹ್ಞೂ
I'm almost gonna turn to.
ಹ್ಞೂ ಮಿತ್ತು ಅಲ್ವಾ? ಹ್ಞೂ ಅಪ್ಪಾಜಿ.
I'm almost gonna turn to.
ಹ್ಞೂ ಓಹೋ ನೋಡಿ, ಇನ್ನೇನೋ ಅವನಷ್ಟು ಆಗ್ಬಿಡ್ತಾವನೆ ಅಂತ ತೋರಿಸ್ತಾವನ.
ಏನಂತೆ
That's why. I was just doing like,
ಹ್ಞೂ ಹ್ಞೂ ತೋರ್ಸಲ್ಲ ತೋರ್ಸಲ್ಲ ಅಂತೀರಲ್ವಾ? ಯಾ ಇವರಿಬ್ರು ಯಾವಾಗೂ ಗುದ್ದಾಡೋದು, ಫೈಟ್ ಮಾಡೋದು ಇಷ್ಟೇ ನೋಡ್ರಿ, ಇಷ್ಟೇ ಹಿಂಗೆ
go there, go, go there.
ಅಲ್ಲಿ
Um, you go to the water.
ಬೆಳಗ್ಗೆಯಿಂದ ಸಂಜೆ ಗಂಟ ಬರೀ ಇದೆ.
Go to the water.
Sofa ಮ್ಯಾಗ ಏನಕ್ಕೆ ಏನೇ ಯಾವ ಐಟಮ್ ಬಿದ್ದಿದ್ದೆವು
ಹಾಂ, ಸೋಫಾ ಮೇಲೆಲ್ಲ ಐಟಮ್ಗಳವೆಲ್ಲ ಇರ್ತವೆ. ಮಕ್ಳಿರೋ ಮನೆ ಇನ್ನು ಹೆಂಗಿರ್ತವೆ, ಇದ್ದೇ ಇರ್ತವೆ ಹಂಗೆ, ಏನು ಮಾಡೋಕ್ಕಾಗಲ್ಲ ಮಕ್ಳಿದ್ರೆ ಅಷ್ಟೇ. ನಮ್ಮಮ್ಮ ಆ ಕಷ್ಟನ ತಾಳ್ಲಾರ್ದೆ ಇದು ಒರಿಜಿನಲ್ ಸೋಫಾ ಹೆಂಗದೆ ಅಂತಾನೆ ಮರ್ತೋಗ್ಬಿಟ್ಟವಿ ನಾವು. ಇದು ಇದ್ರ ಮೇಲೆ ಇದು, ಅದ್ರ ಮೇಲೆ ಅವು, ಅವ್ರ ಮೇಲೆ ಇನ್ನೂ ಒದ್ ಬರುತ್ತೆ, ಅದ್ರ ಮೇಲೆ ಒಂದು ಸೀರೆನೂ ಹಾಕುತ್ತೆ. ಸೋಫಾ ನಾಲ್ಕು ನಾಲ್ಕು ಮೇಲ್ಗಡೆ
ಎಲ್ಲ ಎಲ್ಲ ಒಂದಿರಕ್ಕಾಗಲ್ಲ ಈಗ ಒಂದೊಂದು ಕಡೆಗೆ
ಯಾವೂ ಇರಲ್ಲ, ಒಂದ್ರ ಮೇಲೆ ಒಂದು ಯಾವೂ ಇರಲ್ಲ, ಹಾಕ್ತಾ ಇರುತ್ತೆ, ಬರ್ತಾ ಇರ್ತಾವೆ ಹಂಗೆ.
ಎಲ್ಲ ಮುರಿದು ಬಿದ್ದವು.
ಇದ್ರ ಮಕ್ಳಿದ್ದಾಗ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅದು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಕುಣಿತಾ ಇರ್ತಾರೆ ಹಿಂಗೆ, ಕುಣಿತಾನೇ ಇರ್ತಾರೆ ಬೆಳಗ್ಗೆ ಸಂಜೆ ಗಂಟ. ಗುದ್ದಾಡೋಗಂತೂ ಅಂಟ್ಕೊಂಡ್ಬಿಡ್ತಾರೆ ಒಬ್ರಿಗೊಬ್ರು. ಚೆನ್ನಾಗಿದ್ದಾಗ ಅಯ್ಯೋ ಅಣ್ಣ ತಮ್ಮ ಹಿಂಗೆ ಇದ್ದಾರೇನೋ ಅನ್ನಂಗೆ ಇರ್ತಾರೆ. ಹಿಂಗೆ ಬರಿ ಬರಿ ಬರಿ, ಇನ್ನೇನು ಕೂಗಿ ಎಲ್ಲ ಹೋಗಿದೆ, ಪ್ರೆಷರೆಲ್ಲ ಹೋಗಿದೆ, ತೋರಿಸ್ತೀನಿ. ಸಾಂಬಾರು ಜಸ್ಟ್ ಬೆಂದು ಎಲ್ಲ ರೆಡಿ ಆಗದೆ ಈಗ ಒಗ್ಗರಣೆ ಹಾಕ್ಬೇಕು ಅಲ್ವಾ?
ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕ್ಬಿಟ್ಟು ಎತ್ತಿಟ್ಕೋಬೇಕು, ಉಂಡೆ ಇರೋದು ನಮಗೆಲ್ಲ ಸ್ವಲ್ಪ.
ಹ್ಞೂ ಹಾಂ, ಇದನ್ನ ಇವಾಗ ಕರ್ಮೀನು ತಿಂದಿರೋರಿಗೆ ಸಪ್ರೇಟ್ ಮಾಡಿಬಿಟ್ಟು ಅದಕ್ಕೆ ಬೇರೆ ಅದಕ್ಕೆ ಬೇರೆ ಒಗ್ಗರಣೆ ಹಾಕ್ಬೇಕು ತಾನೆ?
ಇಲ್ಲ ಇಲ್ಲ, ಒಟ್ಟಿಗೆ ಹಾಕ್ಬಿಟ್ಟು ಆಮೇಲೆ ಕರ್ಮೀನು ಹಾಕೋದು, ಒಗ್ಗರಣೆ ಹಾಕ್ಬಿಟ್ಟು ಒಂದು ಹಂಗೆ ಮಾಡ್ತೀನಿ.
ಓ ಓ ಓ ಫಸ್ಟು ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಸಪ್ರೇಟ್ ಮಾಡಿ ಉಣ್ಣೋರ್ಗೆ ಉಣ್ದೇ ಇರೋರ್ಗೆ ಆಮೇಲೆ ಕರ್ಮೀನು ಹಾಕೋದು.
ಬೇರೆ ಬೇರೆ ಹಾಕೋದು. ಆಮೇಲೆ ಸಾಂಬಾರು ಆಮೇಲೆ ಕರಿಮೀನು.
ಸಾರಿ, ನಾನು ಮಿಸ್ಟೇಕ್ ಮಾಡ್ಕೊಂಬಿಟ್ಟಿದ್ದೆ, ನಮ್ಮದೇ ಬೇರೆ ಒಗ್ಗರಣೆ ಅವ್ರದ್ದೇ ಬೇರೆ ಒಗ್ಗರಣೆ ಅಂದ್ಬಿಟ್ಟು ಎರಡು ಎಲ್ಲ ಸೇರಿ ಒಂದು ಸರಿ ಒಗ್ಗರಣೆ ಹಾಕೋದು.
ಇಲ್ಲ ಇಲ್ಲ, ಒಟ್ಟಿಗೆ ಹಾಕ್ತೀನಿ.
ಒಗ್ಗರಣೆ ಮಾಮೂಲಿ ಗೊತ್ತಲ್ಲ, ಟೆಂಪ್ರಿಂಗ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಸ್ಕೊಂಬಿಟ್ಟು ರೆಡಿ ಮಾಡ್ಕೊಂಡದೆ.
ಹ್ಞೂ ಸ್ಪೂನ್ ತಗೊಳ್ತೀನಿ ನಾನು.
ಇವೇ ಇವೆ, ಇನ್ನೇನಿಲ್ಲ ಸಪ್ರೇಟ್. ಸ್ಪೂನೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಕ್ಬಿಟ್ಟು ಮಳ್ತಾ ಇರುತ್ತಲ್ಲ ಆವಾಗ ಕರ್ಮೀನು ಹಾಕೋದು. ಕರ್ಮೀನು ಸಾರಿಗೆ ಸಪ್ರೇಟ್ ಮಾಡಿಬಿಟ್ಟು ಹಾಕು ಹಾಕು. ಇನ್ನೇನು ಚರ್ರಂದಿ ಚರ್ರ ಅಂತ ಇಲ್ಲ,
ಸಾರು ಆಗ್ತದೆ, ಸಾಕಷ್ಟೇ. ಅಲ್ಲಿಗೆ ಹಾಕ್ಲಿಲ್ವಲ್ಲ, ಅಲ್ಲಿಗೆ ಹಾಕಿರೋದು ಅದೆಲ್ಲ ಆರುತ್ತೆ.
ಫುಲ್ ಘಮ ಘಮ ಅಂತ ಅದೇ. ಅವು ಹುಳಿ ಯಾವಾಗ ಹಾಕ್ತೆ?
ಅವಾಗೆ ಹಾಕಿದ್ನಲ್ಲ ಮುಚ್ಚಳ ತೆಗೆದಾಗ.
ಮುಚ್ಚುಳ ತೆಗ್ದಾಗ ಹುಳಿ ಹಾಕ್ಬಿಟ್ಟಿದ್ಯಾ?
ಹುಳಿ ಹಾಕಿ ಹುಳಿ ಮಳ್ಳದ ಮೇಲೆ ಆಮೇಲೆ ಇದು ಹಾಕಿದ್ವಿ.
ನೋಡಿ, ಸಾರಿ ಫ್ರೆಂಡ್ಸ್, ನನಗೆ ಹುಳಿ ಹಾಕೋದು ನಮ್ಮಮ್ಮ ವೀಡಿಯೋ ಹೇಳಲೇ ಇಲ್ಲ, ನಾನು ನೋಡಲೇ ಇಲ್ಲ.
ನೋಡ್ಲಿಲ್ವಾ? ಅಲ್ಲ, ಕೂಗು ಕೂಗು ಆಯ್ತಲ್ಲೇ, ಕೂಗ್ಬಿಟ್ಟು ಮುಚ್ಚಳ ತೆಗೆದ್ನಲ್ಲೇ.
ಕೂಗಿ ಹಾಗೆ ಇದು ಮುಚ್ಚಳ ಅದು ಪ್ರೆಷರೆಲ್ಲ ಹೋದ್ಮೇಲೆ ಓಪನ್ ಮಾಡ್ತೀವಲ್ಲ ಲಿಡ್ಡು, ಆವಾಗ ಹುಳಿ ಹಾಕ್ಬೇಕು.
ಹೋದ್ಮೇಲೆ ಆ ಮುಚ್ಚ ಹುಳಿ ಹಾಕಿ ಹುಳಿ ಹಾಕ್ಬಿಟ್ಟು
ಹುಳಿ ಹಾಕ್ಬಿಟ್ಟು ಮಳಸ್ಬೇಕಾ? ಹ್ಞೂ, ಮಳಸ್ಬೇಕು.
ಬಳಸ್ ಬಳಸ್ಬಿಟ್ಟು ಹಾಕೊಳ್ಳೋದು. ಇವಾಗ ಇದು ಅಷ್ಟೇ.
ಆಮೇಲೆ ನೋಡಿ ಈಗ ಕರಿಮೀನನ್ನು ಹಾಕ್ತವ್ರೆ.
ಈಗ ಹಾಕ್ತೀನಿ ಸಾಂಬಾರು ತೊಳೆದಿಟ್ಟಿರೋದು
ಹುರಿದು ತೊಳೆದು ಇಟ್ಕೊಬೇಕು.
ಇವಾಗ
ಜಸ್ಟ್ ಇದು ಇವಾಗೇನು ಇಷ್ಟೇ ಅಲ್ವಾ, ಒಂದೇ ಒಂದು ಕುದಿ ಬರೋದು ಅಷ್ಟೇ ಅಲ್ಲ.
ಅಷ್ಟೇ ಅಷ್ಟೇ. ಒಂದು ಕುದಿ ಬತ್ತೆ ಹಾಕೊಳ್ಳೋದು.
ಕರ್ಮೀನು ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಬೋದು. ಆ್ಯಕ್ಚುಲಿ ಕರ್ಮೀನು ಅಷ್ಟೇ ಇದ್ದು, ಹುಸಿ ಇದ್ದು. ನಮ್ಮಮ್ಮ ನೀನು ಒಬ್ಳೆ ಮಾಡ್ತೀನಿ ತಿನ್ಕೊಂಡು, ನೀನು ಒಬ್ಳು ಮಾಡ್ತೀನಿ ತಿನ್ಕೊ ಅಂದ್ಬಿಟ್ಟು ಮಾಡ್ತಾವೆ.
ಎಲ್ಲ
ಹೆಸ್ರು ಮಾತ್ರ ನಾನು ಒಬ್ಳೆ ಅಷ್ಟೇ ಇಲ್ಲಿ.
ಎಲ್ಕ ಎಲ್ಕ ಮಾಡಿ.
ನಾನು ಇವಾಗ ಸ ಇವತ್ತಿನ ನಾನು ಒಬ್ಳೆ ಅಲ್ವೇ ಕಿರಣ್?
ಇವತ್ತು ಕಿರಣ್ ನೀವು ಒಬ್ಬರೇ,
ಇಬ್ಬರೇ ಇಬ್ಬರೇ ಎಸ್.
ಹಾ, ಏನ್ ಮಾಡ್ತಿದ್ಯಾ?
ಆಯಿತು ಕರ್ಮೀನ್ ಸಾರು.
ಊಟ
ಈಗ ನಾವು ನಮ್ಮವ್ವ ಇಬ್ಬರು ಉಣ್ತಾವಿ. ಬ್ಯಾಕ್ಗ್ರೌಂಡ್ ಸೌಂಡ್ಗೆ ಯಾರು ಬೇರೆ ಬೇಜಾರು ಮಾಡ್ಕೊಬೇಡ್ರಿ.
ನಾವು ಉಣ್ತಾ ಇವಲ್ಲ ಊಟ
ನಮ್ಮ ಅಮ್ಮ ನನ್ನ ಮಾತ್ರ ಕರ್ಮೀನ್ ಸಾರು ಅಮ್ಮ ಉಣ್ತಾ ಇಲ್ಲ, ನಾನು ಒಬ್ಬಳೇ ಉಣ್ತಿರೋದು.
ಅಲ್ಲಿ ಏನ್ ಬರ್ತಿದ್ಯಾ?
ಮಿತು, ನಾನು ವೀಡಿಯೋ ಮಾಡಬೇಕಾದ್ರೆಲ್ಲ ನನ್ನ ಮಕ್ಕಳು ನೋಡಿ ಎಷ್ಟು ಡಿಸ್ಟರ್ಬ್ ಮಾಡ್ತಾರೆ.
ಸೋಂಡು
ಚೆನ್ನಾಗದೆ ಕಣವ, ಚೆನ್ನಾಗಿ ಮಾಡಾಳೆ. ಈ ಸಾಂಬಾರು ಹುಳಿ ಜಾಸ್ತಿ ಇರಬೇಕು ಅಲ್ವಾ, ಅದೇ ಮೇನ್ ಅಲ್ವಾ
ಹುಳಿ ಇರ್ಬೇಕು. ಹುಳಿ ಜಾಸ್ತಿ ಇರ್ಬೇಕು. ಹುಳಿ ಇದಕ್ಕೆ ಈ ಹಾಕಿ ಜಾಸ್ತಿ, ಅದಕ್ಕೂ ಸರಿಯಾಗಿ.
ಹುಳಿ.
ನೀವು ಹೇಳೇ.
ಸೈಲೆಂಟ್ ಸೈಲೆನ್ಸ್.
ಸೊ ಈ ಸಾಂಬಾರ್ಗೆ ಹಾಕೋ ಹುಳಿನ ಮಾಮೂಲಿ ಸಾಂಬಾರು, ಈಗ ಕರ್ಮೀನ್ ಹಾಕಿಲ್ವಲ್ಲ ಆ ಸಾಂಬಾರು, ಆ ಸಾಂಬಾರು ಟೇಸ್ಟ್ ಮಾಡಿದ್ರೆ ಹುಳಿ ಜಾಸ್ತಿ ಅನಿಸುತ್ತೆ.
Nine one one nine one one. Because ಕಾಲ್ ಬರ್ತಿದೆ.
ಈ ಸಾಂಬಾರ್ಗೆ karmeen sambar ಕರೆಕ್ಟಾಗೈತೆ ಅನಿಸುತ್ತೆ, ಚೆನ್ನಾಗಾಗದೆ.
ಹ್ಞೂ
ನಂಗೆ ಸಖತ್ ಇಷ್ಟ, ಅಮ್ಮ ಮಾಡಿಕೊಟ್ಟವ್ರೆ, ನಾನು ತಿಂತವನಿ.
ಸರಿ.
ನೋಡಿ ಎಲ್ಲರೂ ಖುಷಿ ಪಡ್ತಿದ್ದೀರಿ, ಖುಷಿ ಪಡೋರು ಹುರ್ಕೊಳ್ಳೋರು ಹುರ್ಕೊತ ಇರ್ತಾರೆ.
ಸರಿ.
ಏನೇನು ಮಾಡೋಕ್ಕಾಗಲ್ಲ,
ಏನು ಮಾಡೋಕ್ಕಾಗೋದು ಅಷ್ಟೇ ಮತ್ತೆ.
ಏನು ಮಾಡೋಕ್ಕಾಗಲ್ಲ ಅಂತೀರಿ ಎಲ್ಲ. ಅವರೆಲ್ಲ ನೋಡಿಕೊಂಡು ಹುರ್ಕೊಳ್ಳಿ ಅಂತಲೇ ಇವತ್ತು ಕರ್ಮೀನ್ ಸಾರು ಮಾಡಿಸ್ತೀನಿ ನಮ್ಮ ಅಮ್ಮನ ಕೈಲಿ. ನಾವು ನಾನೇ ಮಾಡ್ತೀನಿ, ಮಾಡು ವೀಡಿಯೋನ, ಕರ್ಮೀನ್ ಸಾರು ಮಾಡ್ತೀನಿ ಅಂದ್ಬಿಟ್ಟು ಹುರ್ಕೊಳ್ಳಿ. ಯಾರೇನು ಅನ್ಕೊಂಡ್ರೆ ನಮಗೇನು ಅಷ್ಟೇ.
ಹ್ಞೂ
ಓ ನಿಜ ಅಂತೆ ಕಣವ, ಅಲ್ಲೇನೋ ಅಲ್ಲಿ ಕ್ಲಕ್ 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 ಅಂತ.
ಅಷ್ಟು ಅನ್ಕೊಂಡು ಮುಗಿಯ್ತದೆ.
ಹ್ಞೂ ಇಷ್ಟೇ ವಿಡಿಯೋ, ಇಷ್ಟೇ ವಿಡಿಯೋ ಕೇಳಿಸ್ತೀವಿ. ಬ್ಯಾಕ್ಗ್ರೌಂಡ್ ಸೌಂಡ್ ಜಾಸ್ತಿ. ನಿಕ್ಕು ಬಾ, ವಿಡಿಯೋ ಎಂಡ್ ಮಾಡೋಣ ಬಾ ಬಾ ಮಿತ್ತು, ನೀನು
ಅನ್ನ ಬೇಕು ಅನ್ನ.
ಮಿತು ಇಬ್ರು
ಮಿತ್ತು ನೀನು ನಿಕ್ಕು ಜೊತೆ ಹೇಳು ಬಾ ಆಯ್ತಾ?
ಹ್ಞೂ
ಆ ಕಟ್ ಮಾಡ್ಬೇಡಿ, ಫೋನ್ ಏನು ಬೇಡ, ಈಗ ಹಂಗೆ ಹೇಳ್ಬೇಕಾಯ್ತಾ? ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು. ಹ್ಞೂ ಇಲ್ಲಿ ನಿಂತ್ಕೊಪ್ಪಾಜಿ. ಇವತ್ತಿನ ಕರ್ಮೀನ್ ಸಾರು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಹೇಳಪ್ಪಾಜಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹಾಂ ನೀನು ಹೇಳಪ್ಪಾಜಿ, ಶೇರ್ ಮಾಡಿ ಹೇಳು, ನೀನು ಹೇಳು. ಅಯ್ಯೋ ಶೇರ್ ಮಾಡಿ, ಶೇರ್ ಮಾಡ್ಬಿಡಿ ಪ್ಲೀಸ್, ಇಲ್ಲ ನಮ್ಮ ಮಿತು ಅಳ್ತದೆ. ಸರಿ ಬಿಡಪ್ಪಾಜಿ, ಮಾಡ್ತಾರೆ.
ಹ್ಯಾಪಿಯಾಗಿರ್ಬೇಕು ಮಿತು, ಮಿತು ಹ್ಯಾಪಿಯಾಗಿರ್ಬೇಕು.
ಹ್ಯಾಪಿಯಾಗಿರ್ಬೇಕಪ್ಪಾಜಿ.
ಲೈಕ್ ಮಾಡಿ ಹೇಳ.
ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿ ತನಕ bye bye, take care.
ಮುನ್ ಅಲ್ಲಿ ತನಕ bye bye. Take care, I love you.
ಹಾಂ ಹಾಟು, ಓ ಆಟೋ ಕೊಡ್ತಾರೆ.
ಓಹೋ, ಎಲ್ಲ ಇಟ್ಕೊತಾನೆ.
ಏ ಆಟ ಕಾಣಿಸ್ತಿದ್ದೇನೆ ನಿಕ್ಕು, ನೀನು ಹಾಟ್ ಕೊಡಪ್ಪಾಜಿ, ನೀನು ಹಾಟ್ ಮಾಡಿ ಹಂಗೆ ಮಿತ್ತು ಹಂಗೆ ನಿಕ್ಕು ಹಂಗೆ. Wow, super heart
ಎಷ್ಟು?
ಹಾರ್ಟ್ ಕೊಡ್ತಾವನೆ. ಹ್ಞೂ ಗುಡ್ ಜಾಬ್ ಅಪ್ಪಾಜಿ. ಹಂಗೆ ಹ್ಞೂ ಜಾಣ ಬಂತು ಬಂತು, ಹಾರ್ಟ್ ಬಂತು, ತಗೊಳ್ಳಿ ನಮ್ಮ ಮಿತ್ತು heart. happy ಆಗ್ಬೇಕು.
See this password over here. See this password.
ಹ್ಞೂ ಸಾಕು ಬಿಡ, ಸಾಕು.
ಏನಂತೆ?